ಸೊ ಅಮ್ಮನ ಬಗ್ಗೆ ಮಾತಾಡ್ತಿದ್ವಿ. ಸೊ ತಮಗೆ ಅಮ್ಮ ಯಾವ ವಿಷಯದಲ್ಲಿ ಬಹಳ ಇಷ್ಟ ಆಗೋರು? ಸೊ ಅಮ್ಮನ ಕೈ ರುಚಿ ಹೇಗಿರ್ತಿತ್ತು?
ಅಮ್ಮ ಅಡುಗೆ ಮಾಡೋದು ಕಮ್ಮಿನೇ, ಆದರೆ ಅವರೇ ಮಾಡೋಕ್ಕೆ ಶುರು ಮಾಡಿದ್ರೆ ಪ್ರತಿಯೊಂದು ಅವರೇ ರೆಡಿ ಮಾಡಿಕೊಂಡು ಅಡುಗೆ ಮಾಡೋದು. ಅಡುಗೆನೂ ಚೆನ್ನಾಗಿ ಮಾಡ್ತಾಯಿದ್ರು, ಬಟ್ ಅವ್ರಿಗೆ ಟೈಮ್ ಇರ್ತಿರ್ಲಿಲ್ಲ ಅಡುಗೆ ಮಾಡೋಕ್ಕೆ. ಅಂದ್ರೆ ಅವರು ನನಗೆ ಏನು ತುಂಬ ಇಷ್ಟ ಅಂದರೆ, ಯಾರ್ಯಾರಿಗೆ ಏನೇನು ಬೇಕು, ಮನೇಲಿ ಎಷ್ಟು ಮಕ್ಕಳಿದ್ದಾರೆ, ಯಾರ್ಯಾರಿಗೆ ಏನೇನು ಇಷ್ಟ, ಏನೇನು ತಗೋಬೇಕು, ಪ್ರತಿಯೊಂದು ಅವರೇ ಮಾಡ್ತಾಯಿದ್ರು. ಅದೊಂದು ಬುದ್ಧಿ ನಂಗೆ ತುಂಬ ಇಷ್ಟ ಅಮ್ಮ ಅವ್ರದ್ದು.
ಷಣ್ಮುಖ ಅವ್ರದ್ದು ಅಡುಗೆ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ, ಮಾಡ್ತಿರ್ತಾರೆ, ತುಂಬ ಚೆನ್ನಾಗಿ ಮಾಡಿ.
ಅವ್ನು ತುಂಬ ಚೆನ್ನಾಗಿ ಮಾಡ್ತಾನೆ,
<laughs> ಯಾವ್ದು ಸಖತ್ತಾಗಿ ಮಾಡ್ತಾರೆ?
ಎಲ್ಲ ಮಾಡ್ತಾನೆ, ಎಲ್ಲ ಥರ ಅಡುಗೆನೂ ಮಾಡ್ತಾನೆ. ನನಗೆ ಪನ್ನೀರ್ ತುಂಬ ಇಷ್ಟ. ನನ್ನ ಮಗಳ ಮೊಮ್ಮಗಳಿಗೆ ಒಬ್ಬಳಿಗೆ, ಮಗಳ ಮಗಳಿಗೆ ಮೈಸೂರಲ್ಲಿದ್ದಾಳೆ, ಅವಳಿಗೆ ಬಂದರೆ ಪನ್ನೀರ್ ಮಾಡಿಕೊಡ್ತಾನೆ, ಅದು ತುಂಬ ಇಷ್ಟ ಅವಳಿಗೆ. ನನ್ನ ಮಗಳಿಗೂ ಇಷ್ಟ, ನನ್ನ ಮೊಮ್ಮಗಳಿಗೂ ಇಷ್ಟ.
Very nice. Oh super sir. ಏನು ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡ್ತೀರಿ ಅಂತ ಕೇಳ್ಪಟ್ಟೆ, ಹಾಡು ಚೆನ್ನಾಗಿ ಹಾಡ್ತೀರಿ, ಅಮ್ಮನಿಂದಾನೇ ಹಾಡನ್ನು ಹಾಡೋದು, ಸ್ಟೇಜ್ ಮೇಲೆ ವಿತೌಟ್ ಫಿಯರ್ ಹಾಡು ಹಾಡ್ತೀರಿ ಅಂತ ಕೇಳ್ಪಟ್ಟೆ. ಈಗ ಅಮ್ಮನಿಂದಾನೇ ಸರ್ಟಿಫೈಡ್ ಸೂಪರಾಗಿ ಅಡುಗೆ ಮಾಡ್ತಾರೆ ಅಂತ, ಇನ್ what not, ಇನ್ಯಾವುದೆಲ್ಲ ಮಾಡ್ತೀರಿ?
ಅದು ಅಡುಗೆ ನಾನು ಆಸ್ಟ್ರೇಲಿಯಾಗೆ ಹೋದೆ ಎಮ್ ಬಿ ಎ ಮಾಡೋಕ್ಕೆ. ಹೋಗೋಕ್ಕೆ ಹಿಂದಿನ ದಿನನೂ ಎರಡು ದಿನ ಮುಂಚೆ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಒಂದಷ್ಟು ಅಡುಗೆ ಮನೇಲಿ ನಿಲ್ಲಿಸ್ಕೊಂಡು ಒಂದಷ್ಟು ತೋರಿಸ್ಕೊಟ್ರು ನಮ್ಮಮ್ಮ.
ನಾನು ಫಸ್ಟ್ ಹೇಳ್ಕೊಟ್ಟಿದ್ದು ಅಡುಗೆ ಮಾಡೋಕ್ಕೆ.
ಏನು ಹೇಳಿ, ತುಂಬ ಸಿಂಪಲ್ಲಾಗಿ ಬೇಗ ಬೇಗ ಮಾಡು, ಹಾಂ ಅನ್ನ ಸಾರು, ಅನ್ನ ಅದಕ್ಕೇನು ಮಾಡೋದು, ನಮ್ಮಮ್ಮನೇ ಸುಮಾರು ಒಂದು ಕುಕ್ಕರು, ಒಂದು ಪ್ಯಾನು, ಒಂದು rice cook electric rice cooker, ಈ ಥರ ಒಂದು ನಾಲ್ಕೈದು ಬೇಸಿಕ್ಕು ಪಾತ್ರೆ ಕೊಟ್ಟಿದ್ದರು.
ಉಪ್ಪಿಟ್ಟು, ಅನ್ನ, ಸಾರು ಎಲ್ಲ ಫಸ್ಟ್ ಹೇಳ್ಕೊಟ್ಟಿದ್ದು.
ರೈಸ್ ಬಿಡಿ, ರೈಸ್ ಕುಕ್ಕರು ಏನು ಅದೇನು ಎಫರ್ಟ್ ಇಲ್ಲ, ಅದು ಮೆಜರ್ಮೆಂಟ್ ಸಾರೆಲ್ಲ ಹೇಳ್ಕೊಟ್ಟು. ಯಾಕಂದ್ರೆ ನನಗೆ ನಮ್ಮ ಮನೇಲಿ ಒಂಥರ ಸ್ಟೇಪಲ್ ಫುಡ್ಡು ಬೇಳೆ ಸಾರು, ಅದೊಂದು ಸಾರು ಹೇಳ್ಕೊಟ್ಟಿದ್ರು, ಇದು ಮಾಡ್ಕೋ ಸಾಕು ಅಂತ. ಫಸ್ಟ್ ಫಸ್ಟ್ ಹೋದಾಗ ನಾನು ಇನ್ನೂ ಇನ್ನೂ ಅಡ್ಜಸ್ಟ್ ಆಗಿ ಟೈಮ್ ಆಗಬೇಕಂದ್ರೆ ಅಷ್ಟು ಏನು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಹೋಗಿ ಒಂದು ಮೂರು ತಿಂಗಳಾದಮೇಲೆ ಸ್ವಲ್ಪ ಕನ್ಸಿಸ್ಟೆಂಟಾಗಿ ಮಾಡೋಕ್ಕೆ ಶುರು ಮಾಡಿದೆ. ಫಸ್ಟ್ ಫಸ್ಟು ಹೆಂಗೆಂಗೋ ಬರೋದು, ಏ ಏನೋ ಮಾಡಿದೆಲ್ಲ ಅದೇ ಖುಷಿ. ಅಂದರೆ ನಾನೊಬ್ಬನೇ ಅಲ್ಲ, ಜೊತೆಗಿದ್ದವರೆಲ್ಲ. ಅದೇ ಫಸ್ಟ್ ಟೈಮು ಚಿಕನ್ ಮಾಡೋಕ್ಕೆ ಹೋಗಿದ್ವಿ, ನೀರು ಎಷ್ಟು ಹಾಕ್ಬೇಕು ಗೊತ್ತಿಲ್ಲ, ಫುಲ್ ನೀರಾಗಿತ್ತು. ಬಟ್ ಆದ್ರೂ ಖುಷಿಯಾಗಿ ತಿಂದ್ವಿ. ಆಮೇಲೆ ಒಂದೊಂದಾಗಿ ಕಲ್ತ್ಕೊಂಡು ಕಲ್ತ್ಕೊಂಡು ಮಾಡ್ತಾ ಮಾಡ್ತಾ ಅದು ಮಾಡಬೇಕಲ್ಲ ಅನ್ನೋದಕ್ಕಿಂತ ಏ ಮಾಡಿದ್ರೆ ಚೆನ್ನಾಗಿ ಮಾಡಬೇಕು ಅನ್ನೋ ರೇಂಜ್ಗೆ ನಾವು ಎಲ್ಲ. ಆಮೇಲೆ ಫೋ ಫೋನ್ ಮಾಡೋದು, ಫೋನ್ ಮಾಡಿ ಕೇಳೋದು, ಇದನ್ನ ಹೆಂಗೆ ಮಾಡೋದು, ಅದನ್ನು ಹೆಂಗೆ ಮಾಡೋದು ಅಂತ ನಮ್ಮ ಅಕ್ಕನ್ನ ಕೇಳ್ತಿದ್ದೆ, ನಮ್ಮಮ್ಮನ್ನ ಕೇಳ್ತಿದ್ದೆ, ಇಲ್ಲ ಅಲ್ಲಿ ಯಾರಾದ್ರೂ ಫ್ರೆಂಡ್ಸ್ ಇದ್ದರೆ ಅವರು ಹೇಳ್ಕೊಡೋರು. ಹೀಗೆ ಅದೊಂದು ಡೆವಲಪ್ ಆಯಿತು, ಅದು ಒಂದು ಇಂಟ್ರೆಸ್ಟ್ ಬಂದುಬಿಡ್ತು ಆಮೇಲೆ ಕುಕ್ಕಿಂಗಲ್ಲಿ.
That's nice sir. ಹಾಗೆ ಕುಕ್ಕಿಂಗ್ ಅಂದ ತಕ್ಷಣ ಅಪ್ಪು ಸರ್ ಕೂಡ ಸಿಕ್ಕಾಪಟ್ಟೆ ಕೋವಿಡ್ ಟೈಮ್ನಲ್ಲಿ ಅವರು ಕೇ ಫೋನ್ ಮಾಡಿ ಕೇಳಿ ಎಷ್ಟೆಷ್ಟು ಹಾಕಿಸ್ಕೋಬೇಕು ಬಿರಿಯಾನಿಗೆ ಅಂತೆಲ್ಲ ಮೆಷರ್ಮೆಂಟ್ ತೊಗೊಂಡು ಮಾಡಿ ತಿಂದಂಥವ್ರು. ಸೊ ಅವರಿಂದ ತಾವು ಕಲ್ತದ್ದೇನು?
ನಮ್ಮಮ್ಮನ ಹೇಳ್ತಾರೆ ಕೇಳಿ, ಒಂದು ಎಗ್ ರೈಸು, ಅದು ಬಹುಶಃ ನಾನು ಬೇರೆ ಎಲ್ಲೂ ಮಾಡಿ ತಿಂದಿಲ್ಲ ಅದು. ನಮ್ಮಮ್ಮ ಮಾಡ್ತಾರೆ ಅದು, ನಮ್ಮೆಲ್ಲರಿಗೂ ಫೇವ್ರೇಟ್ ಅದು. ಅದನ್ನು ಅಪ್ಪು ಮಾಮನೇ ಹೇಳ್ಕೊಟ್ಟಿದಂತೆ ಅದು ರೆಸಿಪಿ ಅದು.
ಟೊಮ್ಯಾಟೊ ರೈಸ್ ಅಂತ ಫಸ್ಟು ಬರೀ ಟೊಮೆಟೊ ಹಾಕಿ ಮಾಡೋದು ಹೇಳ್ಕೊಟ್ಟಿದ್ದ. ಆಮೇಲೆ ಅದಕ್ಕೆ ಎಗ್ ಹಾಕು, ಎಗ್ ಟೊಮೆಟೊ ರೈಸ್ ಆಗುತ್ತೆ ಅಂತ ಎಲ್ಲ. ಅದೊಂದು ರೈಸು ನಮ್ಮ ಮನೇಲಿ ಎಲ್ಲರೂ ಈಗಲೂ ಎಲ್ಲರೂ ಬಂದರೆ ಲಚ್ಚಿ ಆಂಟಿ ಅದು ಮಾಡಿಕೊಡಿ ಅದು ಮಾಡಿಕೊಡಿ ಅಂತಾರೆ.
ಅದು ಎಷ್ಟು ಸ್ಪೆಷಲ್ ಅಂದರೆ ಮೇಡಮ್, ನಾವು ಸ್ಕೂಲಲ್ಲಿದ್ದಾಗ ಮಧ್ಯಾಹ್ನ ಲಂಚ್ ಟೈಮಲ್ಲಿ ಬಾಕ್ಸ್ ಓಪನ್ ಮಾಡಿ ಆ ಅದನ್ನು ನೋಡಿಬಿಟ್ರೆ ಓ ಫುಲ್ ಖುಷಿ, ಅಂದರೆ ಅಷ್ಟು ಇಷ್ಟ ನಮಗೆ. ಆ ಐಟಮ್ ಬಾಕ್ಸಲ್ಲಿ ನೋಡಿಬಿಟ್ರೆ ಫುಲ್ ಖುಷಿ.
ಸೂಪರ್.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.